ವೀಕ್ಷಕರೇ ನಮಸ್ಕಾರ, ನೀವು ನೋಡ್ತಿದ್ದೀರಾ Glory TV, ನಾನು ಆರತಿ ಬೆಳವಿ. ವೀಕ್ಷಕರೇ, ನಾನು ಇವತ್ತು ನಿಮಗೆ ಓರ್ವ IPS ಅಧಿಕಾರಿಯ ಬಗ್ಗೆ ಪರಿಚಯ ಮಾಡಿಕೊಡಲು ಹೊರಟಿದ್ದೇನೆ. ಯಾಕಂದರೆ ಬದುಕಿನಲ್ಲಿ ಬಂದಂತಹ ಸಾವಿರಾರು ಕಷ್ಟಗಳನ್ನು ಮೆಟ್ಟಿ ನಿಂತು ಸವಾಲುಗಳನ್ನು ಎದುರಿಸಿ IPS ಅಧಿಕಾರಿಯಾದಂತಹ ಗಟ್ಟಿಗಿತ್ತಿ ಎಂದರೆ ಅವರೇ IPS ಅಧಿಕಾರಿ ಎನ್. ಅಂಬಿಕಾ. ಯಾಕೆ ಇವರ ಬಗ್ಗೆ ಹೇಳೋದಕ್ಕೆ ಹೊರಟಿದ್ದೇನೆ ಅಂದರೆ, ಮದುವೆ ಆಯಿತು, ಮಕ್ಕಳಾಯಿತು ಅಂದ ತಕ್ಷಣ ಜೀವನವೇ ಮುಗಿಯಿತು ಅಂತ ಎಷ್ಟೋ ಹೆಣ್ಣು ಮಕ್ಕಳು ತಮ್ಮ ಜೀವನವನ್ನು ಅಲ್ಲೇ ಮುಗಿಸಿ ಬಿಡುವಂತಹ ಕೆಲಸವನ್ನು ಮಾಡ್ತಾರೆ. ಅವರೆಲ್ಲರಿಗೂ ಕೂಡ ಎನ್. ಅಂಬಿಕಾ ಅವರು ಸ್ಫೂರ್ತಿ ಆಗಿದ್ದಾರೆ ಎನ್ನುವಂತಹ ಕಾರಣದಿಂದ ಅವರ ಒಂದು ಸಾಧನೆ ಹೇಗಾಯಿತು, ಯಾವ ರೀತಿಯಾಗಿ ಕಷ್ಟಗಳನ್ನು ಮೆಟ್ಟಿ ನಿಂತು ಅವರು IPS ಅಧಿಕಾರಿ ಆಗಿದ್ದಾರೆ ಎಂಬುದನ್ನು ನಿಮಗೆಲ್ಲರಿಗೂ ಕೂಡ ಹೇಳೋದಕ್ಕೆ ಹೊರಟಿದ್ದೇನೆ. ವೀಕ್ಷಕರೇ, ಎನ್. ಅಂಬಿಕಾ ಬಾಲ್ಯ ವಿವಾಹಕ್ಕೆ ಬಲಿಯಾಗಿದ್ರು. ತನ್ನ 14ನೇ ವಯಸ್ಸಿನಲ್ಲಿ ತಮಿಳುನಾಡಿನಲ್ಲಿ ಒಬ್ಬ ಪೊಲೀಸ್ ಕಾನ್ಸ್ಟೇಬಲ್ ಅವರನ್ನು ವಿವಾಹವಾಗ್ತಾರೆ. 4 ವರ್ಷಗಳ ಮದುವೆಯ ನಂತರ 18 ವರ್ಷದ ಹೊತ್ತಿಗೆ ಇಬ್ಬರು ಹೆಣ್ಣು ಮಕ್ಕಳ ತಾಯಿಯಾಗ್ತಾರೆ. ಇದರ ಹೊರತಾಗಿಯೂ ಅವರು ಕಷ್ಟದ ಸಮಯಗಳನ್ನು ಎದುರಿಸುತ್ತಾ ಜೀವನದಲ್ಲಿ ದೊಡ್ಡದಾಗಿ ಏನನ್ನಾದರೂ ಸಾಧನೆ ಮಾಡಬೇಕು ಎನ್ನುವಂತಹ ಆಸೆಯನ್ನು ಹೊಂದಿರ್ತಾರೆ. ಆದರೆ ಒಂದು ದಿನ ತನ್ನ ಪತಿಯೊಂದಿಗೆ ಗಣರಾಜ್ಯೋತ್ಸವದ ಪರೇಡ್ಗೆ ಭೇಟಿ ನೀಡಿದಾಗ ಅವರಿಗೂ ಕೂಡ IPS ಅಧಿಕಾರಿ ಆಗಬೇಕು ಅಂತ ಅನಿಸುತ್ತೆ. ಯಾಕೆ ಅಂಬಿಕಾಳಿಗೆ IPS ಅಧಿಕಾರಿ ಆಗಬೇಕು ಅಂತ ಅನಿಸುತ್ತೆ ಅಂದರೆ, ಆ ಗಣರಾಜ್ಯೋತ್ಸವದ ಪರೇಡ್ನಲ್ಲಿ IPS ಅಧಿಕಾರಿಗೆ ಅಲ್ಲಿರುವಂತಹ ಎಲ್ಲ ಪೊಲೀಸ್ ಸಿಬ್ಬಂದಿಗಳು ಸೆಲ್ಯೂಟನ್ನು ಹೊಡಿತಾ ಇರ್ತಾರೆ. ಅದನ್ನು ಗಮನಿಸಿದಂತಹ ಎನ್. ಅಂಬಿಕಾ ತನ್ನ ಪತಿಯನ್ನ ಪ್ರಶ್ನೆಯನ್ನು ಕೇಳ್ತಾರೆ, ಯಾಕೆ ಇಷ್ಟೊಂದು ಗೌರವವನ್ನು ಕೊಡ್ತಾ ಇದ್ದಾರೆ, ಎಲ್ಲರೂ ಯಾಕೆ ಸೆಲ್ಯೂಟನ್ನು ಹೊಡಿತಾ ಇದ್ದಾರೆ ಅಂತ ಕೇಳಿದಾಗ ಆಕೆಯ ಪತಿ ಹೇಳ್ತಾರೆ, ಅವರು IPS ಅಧಿಕಾರಿ, ಅವರು ಉನ್ನತವಾದಂತಹ ಸ್ಥಾನದಲ್ಲಿದ್ದಾರೆ, ಅವರಿಗೆ ಗೌರವ ಅನ್ನೋದು ಹೆಚ್ಚಾಗಿ ಇರುತ್ತೆ ಎನ್ನುವಂಥದ್ದನ್ನು ಹೇಳುವಂತಹ ಕೆಲಸವನ್ನ ಎನ್. ಅಂಬಿಕಾಳ ಪತಿ ಮಾಡ್ತಾರೆ. ಆಗ ಎನ್. ಅಂಬಿಕಾಳಿಗೆ ಅನಿಸುತ್ತೆ, ನಾನು ಆದರೆ IPS ಅಧಿಕಾರಿ ಆಗಬೇಕು ಅಂತ. ಆದರೆ IPS ಅಧಿಕಾರಿ ಆಗಬೇಕು ಅಂತ ಕನಸು ಕಂಡಾಗ ಅಷ್ಟು ಸುಲಭವಾಗಿ ಅದು ಈಡೇರುವುದಿಲ್ಲ ಎನ್ನುವುದು ಎನ್. ಅಂಬಿಕಾಳ ಪತಿಗೂ ಕೂಡ ಗೊತ್ತಿರುವಂತಹ ವಿಚಾರವಾಗಿತ್ತು. ನಂತರ ಆಯಿತು, IPS ಅಧಿಕಾರಿ ಆಗಲೇಬೇಕು ಅಂತ ಎನ್. ಅಂಬಿಕಾ ಹೇಳ್ತಾರೆ. ಅವರ ಪತಿಯೂ ಕೂಡ ಅವರಿಗೆ ಪ್ರೋತ್ಸಾಹವನ್ನು ಮಾಡುವಂತಹ ಕೆಲಸವನ್ನು ಮಾಡ್ತಾರೆ. ಆದರೆ IPS ಅಧಿಕಾರಿ ಆಗಬೇಕು ಅಂತ ಹೊರಟಾಗ ಎನ್. ಅಂಬಿಕಾಳಿಗೆ ಬಂದಂತಹ ಸವಾಲುಗಳು ಮಾತ್ರ ಒಂದು ಎರಡಲ್ಲ. ಯಾಕಂದರೆ IPS ಅಧಿಕಾರಿ ಆಗಬೇಕು ಅಂತ ಎನ್. ಅಂಬಿಕಾ ನಿರ್ಧಾರ ಮಾಡಿದಾಗ ಅವರು 10ನೇ ತರಗತಿಯನ್ನು ಕೂಡ ಪಾಸ್ ಮಾಡಿರುವುದಿಲ್ಲ. ನಂತರ 10ನೇ ತರಗತಿ, 12ನೇ ತರಗತಿ ಮತ್ತು ಪದವಿಯನ್ನು ಕೂಡ ಪಾಸನ್ನು ಮಾಡಿಕೊಳ್ತಾರೆ. ಆದರೆ ಪರೀಕ್ಷೆಗೆ ತಯಾರಿಯನ್ನು ನಡೆಸೋದಕ್ಕೆ ಚೆನ್ನೈಗೆ ಸ್ಥಳಾಂತರಗೊಳ್ಳಬೇಕು. ಆದರೆ ಮಕ್ಕಳನ್ನು ಬಿಟ್ಟು, ಪತಿಯನ್ನು ಬಿಟ್ಟು ಹೋಗೋದಕ್ಕೆ ಆಗಲ್ಲ. ಅಂತಹ ಪರಿಸ್ಥಿತಿ ಬಂದಾಗ ಎನ್. ಅಂಬಿಕಾಳ ಪತಿಯವರಿಗೆ ಪ್ರೋತ್ಸಾಹವನ್ನು ಮಾಡುವಂತಹ ಕೆಲಸವನ್ನು ಮಾಡ್ತಾರೆ. ಯಾವ ರೀತಿ ಅಂದರೆ, ತನ್ನ ಕೆಲಸದ ಜೊತೆಗೆ ಮನೆಯ ಜವಾಬ್ದಾರಿಯ ಜೊತೆಗೆ ಎರಡು ಮಕ್ಕಳನ್ನು ಕೂಡ ಪಾಲನೆ ಪೋಷಣೆ ಮಾಡಿ ಸಾಕುವಂತಹ ಕೆಲಸವನ್ನು ಎನ್. ಅಂಬಿಕಾಳ ಪತಿ ಮಾಡ್ತಾ ಹೋಗ್ತಾರೆ. ನಂತರ IPS ಅಧಿಕಾರಿ ಆಗಬೇಕು ಎನ್ನುವಂತಹ ಕನಸನ್ನು ಕಟ್ಟಿಕೊಂಡಂತಹ ಎನ್. ಅಂಬಿಕಾ ತನ್ನ ತಯಾರಿಯನ್ನು ನಡೆಸೋದಕ್ಕೆ ಪ್ರಾರಂಭ ಮಾಡ್ತಾರೆ. ಚೆನ್ನೈಗೆ ಸ್ಥಳಾಂತರಗೊಳ್ತಾರೆ. ಆದರೆ ಅಲ್ಲಿಂದ ಎಲ್ಲವೂ ಕೂಡ ಸುಗಮವಾಗಿ ಇರುವುದಿಲ್ಲ. ನಾಗರಿಕ ಸೇವಾ ಪರೀಕ್ಷೆಯಲ್ಲಿ 3 ಬಾರಿ ಫೇಲನ್ನು ಆಗ್ತಾರೆ. ಪರೀಕ್ಷೆಯಲ್ಲಿ 3 ಬಾರಿ ಫೇಲ್ ಆದ ನಂತರ ಅಂಬಿಕಾ ಅವರ ಪತಿ ಅವರನ್ನು ಮನೆಗೆ ಮರಳಲು ಕೇಳಿಕೊಳ್ತಾರೆ. ಆದರೆ ಅಂಬಿಕಾ ಮಾತ್ರ ನಾನು ಬರೋದಿಲ್ಲ ಅಂತ ಹೇಳ್ತಾರೆ. ಕೊನೆಯ ಬಾರಿಗೆ ಪರೀಕ್ಷೆ ಬರೆಯಲು ಅವರು ತಮ್ಮ ಗಂಡನ ಅನುಮತಿಯನ್ನು ಕೇಳಿಕೊಳ್ತಾರೆ. 2008ರಲ್ಲಿ ಮತ್ತು ಅವರ 4ನೇ ಪ್ರಯತ್ನದಲ್ಲಿ ಅಂಬಿಕಾ UPSC ನಾಗರಿಕ ಸೇವಾ ಪರೀಕ್ಷೆಯಲ್ಲಿ ಪಾಸನ್ನು ಆಗ್ತಾರೆ. ಅಂಬಿಕಾ ಅವರನ್ನು ಮಹಾರಾಷ್ಟ್ರದ ಕೇಡರ್ಗೆ ನಿಯೋಜನೆ ಮಾಡ್ತಾರೆ. ಮುಂಬೈನಲ್ಲಿ ಪೊಲೀಸ್ ಉಪ ಆಯುಕ್ತರಾಗಿ ಕೆಲಸವನ್ನು ಕೂಡ ಮಾಡ್ತಾರೆ. ಅಂಬಿಕಾ ಅವರ ಯಶಸ್ಸಿನ ಹಾದಿಯ ಪ್ರಯಾಣ ಅಂತೂ ಸುಲಭವಾಗಿ ಇರೋದಿಲ್ಲ. ಬಹಳಷ್ಟು ಸವಾಲುಗಳನ್ನು ಎದುರಿಸ್ತಾರೆ. ಆದರೂ ಕೂಡ ಯಾವತ್ತೂ ಛಲವನ್ನು ಬಿಡೋದಿಲ್ಲ. ಚೆನ್ನೈಗೆ ಸ್ಥಳಾಂತರಗೊಂಡಾಗ ತಯಾರಿ ತಂತ್ರ ಅನ್ನೋದು ಪ್ರಾರಂಭ ಮಾಡುವಂತಹ ಕೆಲಸವನ್ನ ಮಾಡ್ತಾ ಹೋಗ್ತಾರೆ. ಅಂಬಿಕಾ ತನ್ನ 4ನೇ ಪ್ರಯತ್ನದಲ್ಲಿ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗುವ ಮೊದಲು 3 ಬಾರಿ UPSC ಪರೀಕ್ಷೆಯಲ್ಲಿ ಪ್ರಯತ್ನ ಮಾಡಿ ಸೋಲನ್ನು ಅನುಭವಿಸಿರ್ತಾರೆ. ಆದರೆ ಪ್ರತಿ ಸೋಲಿನಲ್ಲಿಯೂ ಕೂಡ, ಪ್ರತಿ ಪ್ರಯತ್ನದಲ್ಲೂ ಕೂಡ ಕೆಲವೊಂದಿಷ್ಟು ಅಂಶಗಳನ್ನು, ಪಾಠಗಳನ್ನು ಕಲಿಯುವಂತಹ ಕೆಲಸವನ್ನು ಎನ್. ಅಂಬಿಕಾ ಮಾಡಿರ್ತಾರೆ. ಅವರ ಹಿಂದಿನ ಯಾವುದೇ ಪ್ರಯತ್ನದಲ್ಲಿ UPSC ಮುಖ್ಯ ಪರೀಕ್ಷೆಗೆ ಅರ್ಹತೆಯನ್ನು ಪಡೆಯಲು ಸಾಧ್ಯವಾಗಿರುವುದಿಲ್ಲ. ಆದರೆ ಅವರು ಹಿಂದಿನ ಪ್ರಯತ್ನಗಳಿಂದ ಅವರು ಕಲಿತಂತಹ ಪಾಠಗಳು ಅವರ 4ನೇ ಪ್ರಯತ್ನದಲ್ಲಿ ಪ್ರಿಲಿಮ್ಸನ್ನು ಮಾತ್ರವಲ್ಲದೆ ಮುಖ್ಯ ಪರೀಕ್ಷೆ ಮತ್ತು ವ್ಯಕ್ತಿತ್ವ ಪರೀಕ್ಷೆಯನ್ನು ಸಹ ತೆರವುಗೊಳಿಸಲು ಅನುವು ಮಾಡಿಕೊಡುತ್ತೆ. ಯಾವುದೇ ಪರೀಕ್ಷಾ ಸರಣಿ ಅಥವಾ ಅಣಕು ಪರೀಕ್ಷೆಗಳನ್ನು ಪ್ರಯತ್ನಿಸಿದ ನಂತರ ಒಬ್ಬರು ಯಾವಾಗಲೂ ತಮ್ಮನ್ನು ತಾವು ವಿಶ್ಲೇಷಣೆ ಮಾಡಿಕೊಳ್ಳಬೇಕು. ಪರೀಕ್ಷಾ ಸರಣಿಯನ್ನು ನೀಡುವಂತಹ ಗುರಿ ನಿಮ್ಮ ಸಾಮರ್ಥ್ಯಗಳನ್ನು ಮತ್ತು ದೌರ್ಬಲ್ಯಗಳನ್ನು ತಿಳಿದುಕೊಳ್ಳುವುದು. ನೀವು ನಿಮ್ಮನ್ನು ವಿಶ್ಲೇಷಣೆ ಮಾಡಿಕೊಳ್ಳದಿದ್ದರೆ, ನಿಮ್ಮ ದೌರ್ಬಲ್ಯಗಳ ಮೇಲೆ ಕೆಲಸವನ್ನು ಮಾಡದೇ ಇದ್ದರೆ ನೀವು ಯಾವತ್ತೂ ಕೂಡ ಗುರಿಯನ್ನು ಸಾಧಿಸುವುದಕ್ಕೆ ಸಾಧ್ಯವೇ ಆಗೋದಿಲ್ಲ. ಹೀಗೆ ಅಂಬಿಕಾ ತನ್ನ ಜೀವನದಲ್ಲಿ ಬಂದಂತಹ ಎಲ್ಲ ಕಷ್ಟಗಳನ್ನು ಕೂಡ ಮೆಟ್ಟಿ ನಿಂತು ಸಾಧನೆಯನ್ನ ಮಾಡ್ತಾ ಹೋಗ್ತಾರೆ. ಎನ್. ಅಂಬಿಕಾ ಅವರ ಪ್ರಯಾಣವು ಹೆಚ್ಚಿನ ಮಹಿಳೆಯರಿಗೆ ಸ್ಫೂರ್ತಿ ಆಗ್ತಾ ಹೋಗುತ್ತೆ. ಬಾಲ್ಯ ವಿವಾಹದ ಬಲಿ ಪಶುವಾಗಿದ್ರೂ ಕೂಡ ತಮ್ಮ ಇಡೀ ಜೀವನವನ್ನು ಹೋರಾಡಲು ಮತ್ತು ವ್ಯವಸ್ಥೆಯನ್ನು ದುರ್ಬಲಗೊಳಿಸೋದಕ್ಕೆ ನಿರಾಕರಣೆ ಮಾಡ್ತಾರೆ. ಬದಲಾಗಿ ಅವರು ತಮ್ಮ ಜೀವನವನ್ನು ವ್ಯವಸ್ಥೆಯನ್ನು ಹೋರಾಡಲು ಮತ್ತು ಬದಲಾಯಿಸಲು ಮುಡಿಪಾಗಿಡ್ತಾರೆ. ಇದರಿಂದಾಗಿ ಅವರು ಎದುರಿಸಿದಂತಹ ಸಮಸ್ಯೆಗಳನ್ನು ಎದುರಿಸದಂತೆ ಸಾವಿರಾರು ಜನರ ಜೀವನವನ್ನು ಸುಧಾರಿಸಬಹುದು.
ಅಂಬಿಕಾಳ ಕಥೆಯು ನಮಗೆ ಎದುರಾಗುವಂತಹ ಯಾವುದೇ ಕಷ್ಟಗಳನ್ನು ಹೆಚ್ಚಿನ ಶಕ್ತಿ ಮತ್ತು ಧೈರ್ಯದಿಂದ ನಿವಾರಿಸಬಹುದು ಎಂದು ತೋರಿಸುತ್ತೆ. ಒಟ್ಟಿನಲ್ಲಿ ಎನ್. ಅಂಬಿಕಾಳ ಜೀವನದ ಕತೆ ಒಂದಿಷ್ಟು ಹೆಣ್ಣು ಮಕ್ಕಳಿಗೆ ಸ್ಫೂರ್ತಿ ಆಗಲಿ ಎನ್ನುವಂಥದ್ದು ನಮ್ಮ ಆಶಯವಾಗಿದೆ. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಗ್ಲೋರಿ ಟಿವಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದು ನಿಮ್ಮ ಶಕ್ತಿ.